ಹಾಯ್ ಫ್ರೆಂಡ್ಸ್, ನಮಸ್ತೆ ಎಲ್ಲರಿಗೂ. I hope ಎಲ್ಲರೂ ಆರಾಮಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತಿನ ವೀಡಿಯೋದಲ್ಲಿ ನಾನು ಗೃಹಿಣಿಯರಿಗೆ ತುಂಬ ಹೆಲ್ಪ್ ಆಗುವಂಥ ಒಂದು ಮೂರಿಂದ ನಾಲ್ಕು ಟಿಪ್ಸ್ ತೊಗೊಂಡು ಬಂದಿದ್ದೀನಿ. ತುಂಬ ಸಿಂಪಲ್ ಟಿಪ್ಸು, ತುಂಬ ಈಸಿಯಾಗಿ ನೀವು ಮನೆಯಲ್ಲೇ ಇದನ್ನು ಮಾಡ್ಕೊಬೋದು, ಯಾವುದೇ ರೀತಿ ಹಣ ಖರ್ಚಿಲ್ದಂಗೆ. ನೀವು ಹೊರಗಡೆ ಇದಕ್ಕೆಲ್ಲ ಹಣ ವ್ಯರ್ಥ ಮಾಡ್ತಿದ್ರೆ ಈ ವಿಡಿಯೋ ನೋಡಿ ನಿಮಗೆ ತುಂಬ ಹೆಲ್ಪ್ ಆಗುತ್ತೆ. ಮಧ್ಯೆ ಎಲ್ಲೂ ಸ್ಕಿಪ್ ಮಾಡದೆ ಫುಲ್ ವೀಡಿಯೋ ನೋಡಿದ್ರೆ ಮಾತ್ರ ನಿಮ್ಗೆ ಅರ್ಥ ಆಗುತ್ತೆ ಫ್ರೆಂಡ್ಸ್. ಬನ್ನಿ ಇವತ್ತಿನ ವೀಡಿಯೋ ಸ್ಟಾರ್ಟ್ ಮಾಡೋಣ. ಫಸ್ಟ್ನೇ ಟಿಪ್ಸ್ ಬಂದುಬಿಟ್ಟು ನೋಡಿ, ನಿಮ್ಮ ಮನೆಯಲ್ಲಿ ಯಾವುದಾದ್ರೂ ಈ ರೀತಿಯಾಗಿ ಹಳೆ ಬೆಡ್ಶೀಟ್ ಇರುತ್ತೆ, ಸುಮ್ಮನೆ ಹಾಗೆ ಎತ್ತಿಕ್ಬಿಟ್ಟಿರ್ತೀರ. ನಿಮ್ಮ ಮನೆಯಲ್ಲಿ ಸಣ್ಣ ಸಣ್ಣ ಮಕ್ಕಳಿರ್ತಾರೆ, ಒಂದು ನನಗೆ ಮಲ್ಕೊಬೇಕಿದ್ರೆ ದಿಂಬು ಬೇಕು ಅಂತಿರ್ತಾರೆ, ಕೂತಿರಬೇಕಿದ್ರೆ ಪಿಲ್ಲೋ ಬೇಕು, ದಿವಾನ್ ಕಟ್ ಮೇಲೆ ಆಗ್ಬೋದು ಅಥವಾ ಸೋಫಾ ಮೇಲೆ, ಆ ಥರ ಏನಾದರೂ ಜಗಳ ಮಾಡ್ತಿರ್ತಾರೆ. ಅವರಿಗೆ ಒಂದು ಎಂಟರ್ಟೈನ್ಮೆಂಟಾಗಿ ಅಥವಾ ಒಂದು ಏನೋ ಖುಷಿ ಪಡಿಸ್ಬೇಕಂತ ಹೇಳಿದ್ರೆ ಈ ರೀತಿಯಾಗಿ ಒಂದು ಟಿಪ್ಸ್ ಮಾಡಿಕೊಡಿ. ನಿಮ್ಮ ಮನೆಯಲ್ಲಿ ಏನಾದರೂ ಸಣ್ಣ ಮಕ್ಕಳಿದ್ರು ಅಂದರೆ ತುಂಬ ಖುಷಿ ಪಡ್ತಾರೆ. ನೋಡಿ, ಈ ರೀತಿಯಾಗಿ ನಾನು ಫುಲ್ಲು ಫೋಲ್ಡ್ ಮಾಡಿ ನೀಟಾಗಿ ರೌಂಡ್ ಶೇಪಲ್ಲಿ ಇಟ್ಕೊಂಡಿದ್ದೀನಿ. ನಾನಿಲ್ಲಿ ಒಂದು ದುಪಟ್ಟ ತೊಗೊಂಡಿದ್ದೀನಿ, ಇದನ್ನು ನಾನು ಯೂಸ್ ಮಾಡಲ್ಲ, ಹಂಗಾಗಿ ಇದನ್ನು ನಾನು ತೊಗೊಂಡಿದ್ದೀನಿ. ಇವಾಗ ಇದಕ್ಕೆ ನಾನು ಫುಲ್ಲು ರೌಂಡಾಗಿ ನೋಡಿ ಈ ರೀತಿಯಾಗಿ ಒಳಗಡೆಯಿಂದ ಕೂಡ ತೊಗೊಬೇಕು. ಇದಾಗಿದ್ದಾದಮೇಲೆ ಇದನ್ನು ಫುಲ್ ನೀಟಾಗಿ ಕವರ್ ಮಾಡ್ಕೊಂಬಿಡ್ಬೇಕು ನಾವು. ಈ ರೀತಿಯಾಗಿ ನೋಡಿ ಫುಲ್ಲು ನೀಟಾಗಿ ನಿಮಗೆ ಎಲ್ಲೂ ಒಳಗಡೆ ಇರೋ ಬೆಡ್ಶೀಟು ಹೊರಗಡೆ ಕಾಣಿಸ್ಬಾರ್ದು, ಆ ರೀತಿಯಾಗಿ ನೀವು ಈ ರೀತಿಯಾಗಿ ನೀಟಾಗಿ ಫೋಲ್ಡ್ ಮಾಡಿಬಿಟ್ಟು ಒಂದು ರಬ್ಬರ್ ಬೆಂಡನ್ನ ಇದರೊಳಗಡೆ ಹಾಕ್ಬಿಟ್ಟು ಇವಾಗ ನೀವು ಮಕ್ಕಳಿಗೆ ದಿವಾನ್ ಕಟ್ ಮೇಲೆ ಇಡ್ಬೋದು ಅಥವಾ ಪಿಲ್ಲೋ ಮಾಡಿಬಿಟ್ಟು ಇದನ್ನು ಮಲ್ಕೊಳ್ಳೋದಕ್ಕೆ ಕೊಡ್ಬೋದು ಅವರಿಗೆ. ಇದು ನೋಡ್ತಿದ್ದಂಗೆ ಅವ್ರಿಗೂ ಒಂದು ಖುಷಿ ಆಗುತ್ತೆ. ಹಾಗೆ ಒಂದು ಅವರು ನಿಮಗೆ ಅಮ್ಮ thanks ಅಮ್ಮ ಅಂತಲೂ ಕೂಡ ಹೇಳ್ತಾರೆ. ಇದನ್ನು ಈ ಥರ ನಂಗೊಂದು ಆಟ ಆಡೋದಕ್ಕಾಗ್ಬೋದು ಅಥವಾ ಮಲ್ಕೊಳ್ಳೋದಕ್ಕೆ ಕೂತ್ಕೊಳ್ಳೋದಕ್ಕೆ ಈ ಥರ ಅಮ್ಮ ಒಂದು ಮಾಡಿಕೊಟ್ರು ಅಂತ ಅವರಿಗೂ ಒಂದು ಖುಷಿ ಇರುತ್ತೆ. ಇದನ್ನು ನೀವು ಒಂದು ಟ್ರೈ ಮಾಡಿ ನೋಡಿ. ನೆಕ್ಸ್ಟ್ ಟಿಪ್ಸ್ ಬಂದುಬಿಟ್ಟು ಇಲ್ಲಿ ನಾನು ಮನೆಯಲ್ಲಿ ಮಾತ್ರೆ ತೊಗೊಂಡು ಬಂದಿರ್ತೀರ, ಖಾಲಿಯಾಗಿರುತ್ತೆ, ಆ ಪೇಪರ್ನ ನೀವು ಬಿಸಾಕ್ತಿರ್ತೀರಲ್ವ, ಅದನ್ನು ಈಗೊಮ್ಮೆ ಟ್ರೈ ಮಾಡಿ ನೋಡಿ. ನೀವು ನನಗೆ thanks ಹೇಳ್ತೀರಾ. ಯಾಕೆ ಗೊತ್ತಾ, ನಿಮ್ಮ ಮನೆಯಲ್ಲಿ ಕತ್ರಿ ತೊಗೊಂಡು ಬಂದಿರ್ತೀರ, ಅದು ತುಂಬ ದಿನ ಆಗಿರುತ್ತೆ, ಕಟ್ ಆಗ್ತಿರಲ್ಲ ನೀವೇನಾದರೂ ಕಟ್ ಮಾಡೋಕ್ಕೆ ಹೋಗಬೇಕಿದ್ರೆ. ಅದನ್ನು ನೀವು ಈ ಮಾತ್ರೆ ಕವರಲ್ಲಿ ಒಂದು ಸಲ ಕಟ್ ಮಾಡಿ ನೋಡಿ ಯಾವ ರೀತಿ ಅರ್ಥ ಆಗುತ್ತೆ ಅಂತ ಹೇಳ್ಬಿಟ್ಟು. ಮುಂದಿನ ಟಿಪ್ಸ್ ಏನಪ್ಪ ಅಂತ ಹೇಳಿದ್ರೆ ನೋಡಿ, ಇಲ್ಲಿ ನಾನು ಒಂದು ಸಣ್ಣ ಈರುಳ್ಳಿ ಪೀಸ್ ತೊಗೊಂಡಿದ್ದೀನಿ. ಒಂದು ಪಿನ್ ಹಾಕ್ಬಿಟ್ಟು ನೀವು ಪಾತ್ರೆ ಸ್ಟ್ಯಾಂಡಿಗೆ ಈ ರೀತಿ ನೇತು ಹಾಕೋದ್ರಿಂದ ನಿಮ್ಮ ಪಾತ್ರೆ ಸ್ಟ್ಯಾಂಡ್ ಮೇಲೆ ಒಂದು ಸಣ್ಣ ಸಣ್ಣ ನುಸಿ ಹುಳುಗಳು ಓಡಾಡ್ತಿರ್ತವೆ ನೋಡಿ, ಸೊಳ್ಳೆ ಅಂತ ನಾವು ಸಣ್ಣ ಸಣ್ಣ ಸೊಳ್ಳೆ ಅಂತ ಹೇಳ್ತಿರ್ತೀವಲ್ವ, ಪಾತ್ರೆ ಸ್ಟ್ಯಾಂಡ್ ಮೇಲೆ ಎಲ್ಲಾದರೂ ಓಡಾಡ್ತಿದ್ರೆ ಅವು ಹತ್ರ ಸುಳಿಯೋದಿಲ್ಲ ನಿಮಗೆ. ಮುಂದಿನ ಟಿಪ್ಸ್ ಏನಪ್ಪ ಅಂತ ಹೇಳಿದ್ರೆ ನೋಡಿ, ಈ ರೀತಿ ಮಿಕ್ಸಿ ತೊಗೊಂಡಿರ್ತೀವಿ, ನಾವೇನಾದರೂ ಹಾರ್ಡಾಗಿರೋದನ್ನ ಹಾಕಿ ರುಬ್ಬಿದ್ವಿ ಅಂತ ಹೇಳಿದ್ರೆ ಗ್ರೈಟರ್ ತಿರ್ಗೋದಿಲ್ಲ ನಮಗೆ ನೀಟಾಗಿ. ನೋಡಿ ಈ ರೀತಿ ಸಾಫ್ಟಾಗಿ ತಿರ್ಗೋದಿಲ್ಲ ನಮಗೆ. ಅವಾಗ ಏನು ಮಾಡ್ತೀವಿ ನಾವು, ತೊಗೊಂಡೋಗಿ ರಿಪೇರಿ ಮಾಡಿಸ್ಬೇಕಂತ ಹೇಳ್ಬಿಟ್ಟು ಯೋಚನೆ ಮಾಡ್ತಿರ್ತೀವಿ. ಅದ್ರ ಬದಲಿಗೆ ಮನೆಯಲ್ಲಿ ಒಂದು ಸಲ ಇದನ್ನು ಟ್ರೈ ಮಾಡಿ ನೀವು, ನೆಕ್ಸ್ಟ್ ಟೈಮ್ ನೀವು ಆ ಶಾಪಿಗೆಲ್ಲ ತೊಗೊಂಡೋಗೋದೇ ಇಲ್ಲ, ನೀವೇ ರೆಡಿ ಮಾಡ್ಕೊಂಬಿಡ್ತೀರ ಮಿಕ್ಸಿನ. ಈ ರೀತಿ ವ್ಯಾಸ್ಲಿನ್ನ ನೀವು ಒಂದು ಬಂಡ್ ಸಹಾಯದಿಂದ ತೊಗೊಂಡು ಈ ರೀತಿ ನೀಟಾಗಿ ಅಪ್ಲೈ ಮಾಡ್ಕೊಂಬಿಡಿ. ಫುಲ್ ಅದು ಒಳಗಡೆವರೆಗೂ ಹೋಗಬೇಕು. ಆ ರೀತಿಯಾಗಿ ನೀವು ಅಪ್ಲೈ ಮಾಡಿಕೊಂಡು ಒಂದು ಓವರ್ ನೈಟ್ ಬಿಟ್ಬಿಟ್ಟು ಬೆಳಗ್ಗೆ ನೀವು ಅದನ್ನ ಮಿಕ್ಸಿ ಹಾಕಿ ನೋಡಿ ಎಷ್ಟು ನೀಟಾಗಿ ನಿಮಗೆ ಬರುತ್ತೆ ಅಂತ ಹೇಳ್ಬಿಟ್ಟು. ನೀವು ಹೊರಗಡೆ ತೊಗೊಂಡೋಗಿ ಇದನ್ನು ರೆಡಿ ಮಾಡಿಸೋ ಅವಶ್ಯಕತೆಯೇ ಇರಲ್ಲ. ನೀಟಾಗಿ ತಿರುಗುತ್ತೆ ಕೂಡ, ಬ್ಲೇಡ್ ಕೂಡ ನಿಮಗೆ ಆರಾಮಾಗಿ ಯೂಸ್ ಆಗುತ್ತೆ. ಈ ಟಿಪ್ಸ್ ನಿಮಗೆ ಇಷ್ಟ ಆಯಿತು ಅಂತ ಅಂದ್ಕೊತೀನಿ. ಇಷ್ಟ ಆಯಿತು ಮಧ್ಯೆ ನಿಮಗೆಲ್ಲಾದ್ರೂ ಅಂತ ಹೇಳಿದ್ರೆ ವೀಡಿಯೋದಲ್ಲಿ ಒಂದು ಪ್ಲೀಸ್ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಹಾಗೆ ನೀವು ಪಾತ್ರೆ ವಾಶ್ ಮಾಡಿ, ನಿಮಗೆ ಬಟ್ಟೆ ವಾಶ್ ಮಾಡಿ ಕೈ ಬೆರಳೆಲ್ಲ ಪೇಯ್ನ್ ಆಗ್ತಿದೆ ಅಥವಾ ಸೈಡ್ ಸೈಡಲ್ಲೆಲ್ಲ ಉಗುರದ್ದು ಸ್ಕಿನ್ ಕಿತ್ತಿದೆ ಅಂತ ಹೇಳಿದ್ರೆ ನೈಟಲ್ಲಿ ಮಲ್ಕೋಬೇಕಿದ್ರೆ ನಿದ್ದೆ ಬರೋದಿಲ್ಲ. ಆ ಟೈಮಲ್ಲಿ ಕೂಡ ನೀವು ವ್ಯಾಸ್ಲಿನ ಈ ರೀತಿಯಾಗಿ ನೀವು ಅಪ್ಲೈ ಮಾಡ್ಕೊಳ್ಳೋದ್ರಿಂದ ನಿಮ್ಮ ಕೈ ಸಾಫ್ಟಾಗೂ ಆಗುತ್ತೆ, ಆರಾಮಾಗಿ ನೈಟಲ್ಲಿ ನಿದ್ದೆನೂ ಬರುತ್ತೆ. ಈ ಟಿಪ್ಸ್ ಎಲ್ಲ ನಿಮಗೆ ಇಷ್ಟ ಆಯಿತು ಅಂತ ನಾನು ತಿಳ್ಕೊತೀನಿ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ಹಾಗೆ ವೀಡಿಯೋ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ಶೇರ್ ಮಾಡಿ. Thank you.